ಒಂದ್ಕಡೆ ಏನಿದೆ ಬಿಡ್ತೀಯ ಯಾವ
ನಮಃ ಸದ್ಗುರು ಸಾಯಿ.
ಚಿಕ್ಕಬಳ್ಳಾಪುರ ಗುರುಪೌರ್ಣಿಮೆಯ ಪವಿತ್ರ ಸಂದರ್ಭದಲ್ಲಿ ಜಿಎಚ್ಎನ್ ಫೌಂಡೇಶನ್ನ ಸಾಯಿಬಾಬಾ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಸಾವಿರಾರು ಭಕ್ತರ ಭಕ್ತಿ ಉತ್ಸವ. ಚಿಕ್ಕಬಳ್ಳಾಪುರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಹಾರುಬಂಡೆ ಬಳಿ ಇರುವ ಜಿಎಚ್ಎನ್ ಫೌಂಡೇಶನ್ನ ಸಾಯಿಬಾಬಾ ದೇವಸ್ಥಾನದಲ್ಲಿ ಇಂದು ಗುರುಪೌರ್ಣಿಮೆಯ ಪ್ರಯುಕ್ತ ವೈಭವಶಾಲಿಯಾದ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಮುಂಜಾನೆ ಬೆಳಗ್ಗೆಯಿಂದಲೇ ದೇವಸ್ಥಾನದಲ್ಲಿ ವಿವಿಧ ವಿಧಾನದ ಪೂಜೆಗಳು, ಹೋಮ ಹವನಗಳು ಹಾಗೂ ಭಕ್ತಿಗೀತೆ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಸಹಸ್ರಾರು ಭಕ್ತರು ದೇವರ ದರ್ಶನ ಪಡೆದು ಆಧ್ಯಾತ್ಮಿಕ ಶಾಂತಿಗೆ ಪಾತ್ರರಾದರು. ಇಂದು ಬೆಳಗ್ಗೆ ಮೊದಲು ನಡೆದ ವಿಶೇಷ ಪೂಜೆಯಲ್ಲಿ ಭಕ್ತರ ಸಂಖ್ಯೆಯಲ್ಲಿ ಭಾರೀ ಓರೆಯಾಗಿ ಸ್ಥಳೀಯ ಹಾಗೂ ಸುತ್ತಮುತ್ತಲಿನ ಭಾಗಗಳಿಂದ ಆಗಮಿಸಿದ ಭಕ್ತರು ಸಾಯಿಬಾಬರ ದಿವ್ಯ ಸಾನ್ನಿಧ್ಯವನ್ನು ಅನುಭವಿಸಿದರು.
ಹೇಳಿ ಸ್ವಾಮಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನಾಶಕ ಶ್ರೀ ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮಋತೌ ಶ್ರೀ ಆಷಾಢಮಾಸೆ ಶುಕ್ಲಪಕ್ಷೇ ಗುರುಪೌರ್ಣಮ್ಯಾಂ ವಾಸರಃ ವಾಸರಸ್ತು ಬೃಹಸ್ಪತಿವಾರಯುಕ್ತಾಯಾಮ್. ಅಂದ್ರೆ ಇವತ್ತು ಇವತ್ತು ದಿವಸ ಹತ್ತನೇ ತಾರೀಕು ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಗುರುಪೌರ್ಣಮಿ ವಿಶೇಷ. ಇವತ್ತು ಗುರುಪೌರ್ಣಮಿ ವಿಶೇಷ ಅಂದ್ರೆ ಗುರುಪೌರ್ಣಮಿ ಅಂದ್ರೆ ಗುರು ಪೌರ್ಣಮಿ ಸಮಸ್ತ ಮುಕ್ಕೋಟಿ ದೇವತೆಗಳು ಸಮಸ್ತ ಮುಕ್ಕೋಟಿ ದೇವತೆಗಳಿಗೆ ಗುರು ಆದಂತ ಆ ಪರಬ್ರಹ್ಮ ಸ್ವರೂಪನಾಗ ಸಮಸ್ತ ಮುಕ್ಕೋಟಿ ದೇವತರಾಗ ಆ ಶ್ರೀ ಶಿರ್ಡಿ ಸಾಯಿಬಾಬಾ ಅವರು ಗುರುಕ್ಕಿಂತ ಹೆಚ್ಚು ಒಂದು ಗುರು ಭಾವನೆಯಿಂದ ಒಂದು ಗುರು ಬೋಧನಾನಿಂದ ಸಕಲ ದೇವತೆಗಳಿಗೆ ಇವತ್ತು ಗುರು ಪೌರ್ಣಮಿ ವಿಶೇಷ ದಿವಸ ಪ್ರಯುಕ್ತೇನ ಆ ಗುರು ಪೌರ್ಣಮಿ ದಿವಸ ಒಂದು ಗುರುವಿನಿಂದ ಉಪದೇಶ పొಂದಿದ್ದಂತ ದಿವಸ ಇವತ್ತು. ಸಕಲ ಸಕಲ ದೇವತೆಗಳು ದೇವತೆಗಳು ಗುರು ಪೌರ್ಣಮಿಯಿಂದ ಅವರು ಸಕಲ ವಿದ್ಯಾವಂತರಾಗಲಿ ಆಗಲಿ ಉನ್ನತರಾಗಲಿ ಸಕಲ ದೇವತೆಗಳು ಗುರುವಿನಿಂದ ಇವತ್ತು ಉಪದೇಶ ಆಗಿದ್ದಂತ ದಿವಸ ಗುರು ಪೌರ್ಣಮಿ. ಆ ಪ್ರತಿ ವರ್ಷ ಇಲ್ಲಿ ಚಿಕ್ಕಬಳ್ಳಾಪುರ ಆರುಬಂಡೆ ಹತ್ರ ಶ್ರೀ ಸಾಯಿಬಾಬಾ ದೇವಸ್ಥಾನ ಗುರು ಜಿ ಎಚ್ ನಾಗರಾಜ್ ಅವರು ಸಂಸ್ಥಾಪಕರು. ಅವರು ಪ್ರತಿ ಗುರುವಾರ ಅಭಿಷೇಕ, ಅನ್ನದಾನ ಪ್ರಸಾದ, ಸುಮಾರು ಸಾವಿರಾರು ಜನ ವೃದ್ಧಾಶ್ರಮ, ಅನಾಥಾಶ್ರಮ ಎಲ್ಲ ನಡೀತಾ ಇದೆ. ಭಗವಂತನ ಆಶೀರ್ವಾದದಿಂದ ಎಲ್ಲರೂ ದೇಶ ಗ್ರಾಮಾಭಿವೃದ್ಧ್ಯರ್ಥಂ, ಪಟ್ಟಣಾಭಿವೃದ್ಧ್ಯರ್ಥಂ, ದೇಶಾಭಿವೃದ್ಧ್ಯರ್ಥಂ ಎಲ್ಲ ಜನರಿಗೂ ಸರ್ವ ಆಯುರಾರೋಗ್ಯ ಅಷ್ಟೈಶ್ವರ್ಯ ಇಡೀ ಸರ್ವೇ ಜನ ಸುಖಿನೋ ಭವಂತು ಅಂತ ಭಗವಂತನ ಆಶೀರ್ವಾದದಿಂದ ಶ್ರೀ ಸಮಸ್ತ ಸದ್ಗುರು ಶ್ರೀ ಶ್ರೀ ಸಾಯಿಬಾಬಾ ಅವರ ಆಶೀರ್ವಾದ ಪಡೆಯಬೇಕಂತ. ಸರ್, ಇವತ್ತು ಬೆಳಿಗ್ಗೆ ಐದುವರೆಗೆ ಬಾಬಾ ಅವರು ಅಭಿಷೇಕ, ಪಂಚಾಮೃತ ಅಭಿಷೇಕ ಆಯಿತು. ಆ, ಹತ್ತು ಗಂಟೆಗೆ ಸುದರ್ಶನ ಹೋಮ, ಮೃತ್ಯುಂಜಯ ಹೋಮ, ನರಸಿಂಹ ಹೋಮ, ಲೋಕ ಶಾಂತಿ ಹೋಮ ಎಲ್ಲ ಮಾಡಿದ್ದೀವಿ. ಲೋಕಶಾಂತಿ, ಲೋಕಶಾಂತಿ ಕೋಸ ಲೋಕಶಾಂತಿ ಒಂದು ಯಾಗ ಮಾಡಿದ್ವಿ, ಸುದರ್ಶನ ಯಾಗ ಅಂತ. ಈ ಮಳೆ ಕಾಲ ಸ್ವಲ್ಪ ಎಲ್ಲ ಇದು ಎಲ್ಲ ಭವಿಷ್ಯ ಜೀವನ ಎಲ್ಲ ಚೆನ್ನಾಗಿ ನಡಿಬೇಕು, ಸ- ಸುಖ ಸಂತೋಷವಾಗಿ ನಡಿಬೇಕಂತ ನಮ್ಮ ಯಜಮಾನ್ರವರು ಬಹಳ ವಿಶೇಷ ಪೂಜೆಗಳು. ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ಪ್ರಸಾದ, ಸಾವಿರಾರು ಭಕ್ತಜನ ಬಂದು ದೇವರ ದರ್ಶನ ಮಾಡಿಕೊಂಡು ಬಾಬಾ ಆಶೀರ್ವಾದ.
ದೇವಸ್ಥಾನಕ್ಕೆ ಬರುವ ಎಲ್ಲ ಭಕ್ತರಿಗೆ ತೀರ್ಥ ಪ್ರಸಾದ ವಿತರಣೆ ಮಾಡಲಾಗಿದ್ದು, ಶ್ರದ್ಧಾ ಹಾಗೂ ಸಬೂರಿಯೊಂದಿಗೆ ಭಕ್ತರು ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು. ಸಾಯಂಕಾಲದವರೆಗೂ ಭಕ್ತರ ಹರಿವು ಮುಂದುವರೆದಿದ್ದು, ಸಂಘಟಕರು ಭಕ್ತರ ವ್ಯವಸ್ಥೆಗೆ ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದರು. ಗುರುಪೌರ್ಣಿಮೆಯ ಈ ಶುಭ ಸಂದರ್ಭದಲ್ಲಿ ದೇವರ ದರ್ಶನ ಹಾಗೂ ತೀರ್ಥ ಪ್ರಸಾದದ ಮೂಲಕ ಭಕ್ತರು ಧನ್ಯರಾದರು.
ಏ ಒಂದ್ ಕಡೆ ಏನಕ್ಕೆ ಬಿಡ್ತೀಯ ಯಾವನವನು?
ನಮಃ ಸದ್ಗುರು ಸಾಯಿ.